ಹಲೋ.
ಹಾ.
ಹಾ, ನಮಸ್ಕಾರ.
ನಮಸ್ಕಾರ.
ಗೌರಿಬಿದ್ನೂರ್ ಅಂಬೇಡ್ಕರ್ ಪ್ರಸಾದ್ ಅಂತ ಮಾತಾಡ್ತಾ ಇದೀವಿ.
ಹೇಳಿ.
ಸರ್, ಈಗ ಪೋಸ್ಟ್ ಹಾಕಿದ್ದೀರಲ್ವಾ?
ಏನದು?
ವೀರೇಂದ್ರ ಹೆಗ್ಗಡೆ ಇದ್ರದ್ದು, ಯಾರದು ಕಳ್ಸಿರೋದು? ಧರ್ಮಸ್ಥಳ ಚಲೋ.
ಹಾ ಹಾ ನಾವೇ ಕಳ್ಸಿರೋದು. ಧರ್ಮಸ್ಥಳದ ಪರವಾಗಿ ಮಾತಾಡ್ತಾ ಇದೀವಿ.
ಏನು ಧರ್ಮಸ್ಥಳ ಪರವಾಗಿ ಯಾವ ರೀತಿ ಮಾತಾಡ್ತಾ ಇದ್ದೀರಾ?
ಅದು ನಡೀತಾ ಇರೋ ಅಪಪ್ರಚಾರದ ಬಗ್ಗೆ ಮಾತಾಡ್ತಾ ಇದೀವಿ.
ಅಪಪ್ರಚಾರ ಏನಿದೆ ಅಲ್ಲಿ? ಏನ್ ನಡೀತಾ ಇದೆ?
ಮಾತಾಡ್ತಾ ಇದೀವಪ್ಪ, ನೀವು ಯಾರು ಮಾತಾಡೋದು ಹೇಳಿ?
ಹ?
ನೀವ್ಯಾರು ಮಾತಾಡೋದು?
ನಾವು ಅಂಬೇಡ್ಕರ್ ಪ್ರಸಾದ್ ಅಂತ, ಗೌರಿಬಿದ್ನೂರು.
ನಾವು ಅಪಪ್ರಚಾರ ಮಾತಾಡ್ತಾ ಇದೀವಿ.
ಅದೇ ಏನ್ ಅಪಪ್ರಚಾರ ಏನಿದೆ ಅದೇ ಹೇಳ್ಬೇಕಲ್ವಾ?
ಬನ್ನಿ, ಅಲ್ಲಿ ಮಾತಾಡ್ತೀವಿ, ಗೊತ್ತಾಗುತ್ತೆ.
This call is now being recorded.
ಎಲ್ಲಿ ಸರ್?
ನಾಳೆ ಬನ್ನಿ, ಅಲ್ಲಿ ಬಂದು ನಾವು
ಸರ್, ಈಗ ಅಪಪ್ರಚಾರ ಏನಿದೆ ಅಂತ ಹೇಳಿ, ಪರವಾಗಿಲ್ಲ. ನನಗೆ
ಅಲ್ಲ ರೀ, ಅಲ್ಲಿ ಬನ್ರಿ, ಅಲ್ಲಿ ಗೊತ್ತಾಗುತ್ತೆ.
ಎಲ್ಲಿಗೆ?
ಬನ್ನಿ, ರ್ಯಾಲಿ ಹತ್ರ ಬನ್ನಿ, ಮಾತಾಡ್ತೀವಿ, ಗೊತ್ತಾಗುತ್ತೆ ಏನ್ ಮಾತಾಡ್ತೀವಿ ಅಂತ.
ಆಯ್ತು, ಬರ್ತೀವಿ. ಈಗ ಏನ್ ಏನ್ ಹೇಳ್ತೀರಾ, ಏನ್ ಹೇಳಿಕೆ ಕೊಡ್ತೀರಾ ಹೇಳಿ. ಅಪಪ್ರಚಾರ ಯಾರು ಮಾಡ್ತಾ ಇದ್ದಾರೆ?
ಅಪಪ್ರಚಾರ ಮಾಡೋರ್ ವಿರುದ್ಧ ಮಾತಾಡ್ತಾ ಇದೀವಿ.
ಯಾರಿಗೋಸ್ಕರ ಮಾಡ್ತಾ ಇದ್ದಾರೆ? ಹಾ, ಅಲ್ಲಿ ನೋಡಿ ಸರ್, ಈಗ ಧರ್ಮಸ್ಥಳದಲ್ಲಿ ಯಾರು ದೇವ್ರ ಬಗ್ಗೆನೂ ಮಾತಾಡ್ತಾ ಇಲ್ಲ, ಧರ್ಮಸ್ಥಳದ ಬಗ್ಗೆನೂ ಮಾತಾಡ್ತಾ ಇಲ್ಲ. ಯಾವ ಸೌಜನ್ಯರವ್ರಿಗೆ ನ್ಯಾಯ ಸಿಗ್ಬೇಕು ಅಂತ ಮಾತಾಡ್ತಾ ಇದ್ದೀರಿ ಅಲ್ವಾ? ಸೌಜನ್ಯರವ್ರಿಗೆ ನ್ಯಾಯ ಸಿಗ್ಬೇಕು ಅಂತ ಮಾತಾಡ್ತಾ ಇದ್ದೀರಾ ಹೊರತು
ಯಾರು ಸೌಜನ್ಯ ಆಗಿದೆ, ಅದು ಕೋರ್ಟ್ಗೆ ಹೋಗುತ್ತೆ, ಲಾಯರ್ ಇದೆ, ಅವ್ರು ಮಾತಾಡ್ಕೊಳ್ತಾರೆ. ಏನಮ್ಮ ಅದು? ಮಾತಾಡ್ಕೊಳ್ತಾರೆ ಅವರು.
ಇದಕ್ಕೂ ಕೋರ್ಟ್ ಇಲ್ವಾ, ಕಚೇರಿ ಇಲ್ವಾ, ಕೋರ್ಟು ಕಚೇರಿ ಇಲ್ವಾ ಈ ದೇವಸ್ಥಾನಕ್ಕೆ?
ಅದಕ್ಕೆ ಅವ್ರ ವಿರುದ್ಧ ನಾವು ಅವ್ರ ವಿರುದ್ಧ ಕ್ರಮ ತಗೊಳ್ಳಿ ಅಂತ ಮಾತಾಡ್ತಾ ಇದೀವಿ.
ಯಾರು ವಿರುದ್ಧ?
ಯಾರು ಅಪಪ್ರಚಾರ ಮಾಡ್ತಾ ಇದೀವೋ ಅವ್ರ ವಿರುದ್ಧ.
ಯಾರು ಮಾಡ್ತಾ ಇದ್ದಾರೆ?
ಯಾರು ಮಾಡ್ತಾ ಇದಾರೆ? ತಿಮ್ರೋಡಿ ಅವರೆಲ್ಲ ಯಾರ್ಯಾರು ಮಾಡ್ತಾ ಇದಾರೆ ಅವ್ರ ವಿಚಾರ ಅವ್ರ ತಗೊಳ್ಳಿ ಅಂತ ಇದೀವಿ.
ತಿಮರೋಡಿ ಯಾಕೆ ಮಾಡ್ತಾರೆ? ತಿಮರೋಡಿ ಅವ್ರು ಯಾಕೆ ಮಾಡ್ತಾರೆ? ಅವ್ರು ತಿಮರೋಡಿ ಮತ್ತೆ ಮಟ್ಟಣ್ಣ ಅವರು ಏನಕ್ಕೋಸ್ಕರ? ಸೌಜನ್ಯಕ್ಕೆ ನ್ಯಾಯಕ್ಕೋಸ್ಕರ ಮಾಡ್ತಾ ಇದ್ದಾರೆ. ನ್ಯಾಯ ಅವ್ರಿಗೆ ಏನು, ಅವರು ಭಕ್ತರೇ ಸರ್, ಅವರು ಹಿಂದೂನೇ, ಅವರು ದೇವ್ರ ಭಕ್ತರೇ.
ಇವಾಗ ಇಂಟ್ರೆಸ್ಟ್ ಇದು ಅಂತ ನಾನು ಕೇಳ್ತಾ ಇರೋದು.
ಅವ್ರು ಯಾವ್ದೇ ಸರ್?
ನಿಮ್ಗೇನ್ ಇಂಟ್ರೆಸ್ಟ್?
ನಮ್ಗೆ ಏನ್ ಇಂಟ್ರೆಸ್ಟ್ ಇಲ್ಲ ಸರ್. ಈ ಗೌರಿಬಿದ್ನೂರಲ್ಲಿ ಈ ಛಲ ಏನಕ್ಕೆ ಮಾಡ್ತಾ ಇದೀರಾ ಅಂತ ಅಷ್ಟೇ ನಾನು ಕೇಳ್ತಾ
ಮತ್ತೆ? ರೀ, ಅಲ್ಲ ರೀ, ನಮ್ ಹಿಂದೂ ಧರ್ಮದ ಮೇಲೆ ಅಪಪ್ರಚಾರ ಮಾಡಿದಾಗ, ನಮ್ ಧಾರ್ಮಿಕ ಶ್ರದ್ಧಾ ಕೇಂದ್ರದ ಮೇಲೆ ಮಾಡಿದಾಗ ನಾವು ಮಾಡ್ತೀವ್ರಿ.
ಸರ್, ನಾನು ಹಿಂದೂನೇ ಸರ್, ಈಗ ನಾನು ಹಿಂದೂನೇ, ನೀನು ಹಿಂದೂನೇ.
ಮತ್ತೆ ಬನ್ನಿ ಮಾಡೋಣ.
ಅಲ್ಲಿ ಈ ತರ ಸೌಜನ್ಯವ್ರಿಗೆ ನ್ಯಾಯ ಸಿಗ್ಲಿ ಅಂತ ಹೋರಾಟ ಮಾಡಿ.
ಯಾರು ಸೌಜನ್ಯ ಎಲ್ಲಾರು ಮಾಡ್ತಾವ್ರೆ, ಆ ಕೋರ್ಟ್ ಅಲ್ಲಿ CBI ಎಲ್ಲ ಆಗಿದೆ. ನಾವು ಮಾಡ್ತಾ ಇರೋದು ಸೌಜನ್ಯ ವಿಚಾರ ಅಲ್ಲ, ಧರ್ಮಸ್ಥಳದ ವಿರುದ್ಧ ನೋಡ ಸೋದು, ಧರ್ಮಸ್ಥಳದ ವಿರುದ್ಧ ಯಾರು ಅಪಪ್ರಚಾರ ಮಾಡ್ತಾವ ಅವ್ರ ವಿರುದ್ಧ ಮಾಡ್ತಾ ಇದೀವಿ.
ಏನ್ ಅಪಪ್ರಚಾರ ಯಾರು ಮಾಡ್ತಾ ಇದಾರೆ ತೋರಿಸಿ ನನಗೆ.
ಯಾರು ಮಾಡ್ತಾ ಇದಾರೆ ಅವ್ರ ವಿರುದ್ಧ ಮಾಡ್ತಾ ಇದೀವ್ರಿ.
ಈಗ ಅಪಪ್ರಚಾರ ಯಾರು ಮಾಡ್ತಾ ಇದಾರೆ?
ರೀ, ಇವಾಗ ನೀವೇನ್ ತಿಮರೋಡಿ ಪರವಾಗಿ ಮಾತಾಡ್ತಾ ಇದ್ರೆ, ಯಾರ ಪರವಾಗಿ ಮಾತಾಡ್ತಾ ಇದ್ರೆ ನೀವು?
ನಾನು ಯಾರ ಪರವಾಗೂ ಮಾತಾಡ್ತಾ ಇಲ್ಲ.
ಮತ್ತೆ ನೀವು ಬಂದು ವಿರುದ್ಧ ಮಾಡಿ, ನಮ್ ವಿರುದ್ಧ ನೀವೊಂದು ಪ್ರತಿಭಟನೆ ಮಾಡಿ. ನಮ್ ವಿರುದ್ಧ ನೀವೊಂದು ಪ್ರತಿಭಟನೆ ಮಾಡ್ರಿ.
ಅಲ್ಲಣ್ಣ, ಈಗ ನಿಮ್ಮ ವಿರುದ್ಧ ನಾನ್ ಪ್ರತಿಭಟನೆ ನೋಡಿ, ನಾವು ನಿಮ್ಮ ವಿರುದ್ಧ ಪ್ರತಿಭಟನೆ ಮಾಡೋದು, ನೀವು ನಮ್ಮ ವಿರುದ್ಧ ಪ್ರತಿಭಟನೆ ಮಾಡೋದಲ್ಲ.
ಯಾರು ಎಲ್ಲಿಂದ ಮಾತಾಡ್ತಾ ಇರೋದು ನೀವು ಮೋಹನ್? ನಿಮ್ಮ ಹೆಸರು ಹೇಳಿದ್ರೆ? ಅಲ್ಲ ರೀ, ನಿಮ್ ಹೆಸರು ಗೊತ್ತಾಗಿಲ್ಲ ಯಾರು ಮಾತಾಡೋದು ಅಂತ ಸರಿಯಾಗಿ.
ನಾವು ಅಂಬೇಡ್ಕರ್ ಪ್ರಸಾದ್ ಅಂತ ಗೌರಿಬಿದ್ನೂರಲ್ಲಿ ಕೇಳಿ ಯಾರು ಕೇಳ್ತಾರೆ.
ಯಾವ ಊರು?
ನಮ್ದು ಹೊಸೂರು.
ಯಾವ ಊರು? ಹೊಸೂರು ಶಿವಕುಮಾರ್, ಸಾಗನಹಳ್ಳಿ ಶಿವಕುಮಾರ್ ಅಂತ.
ಸಾಗನಹಳ್ಳಿ.
ಸಾಗನಹಳ್ಳಿ ಶಿವಕುಮಾರ್ ಅಂತ. ನಾನು ವಿಶ್ವ ಹಿಂದೂ ಪರಿಷತ್ ಜಿಲ್ಲಾ ಸಹ ಕಾರ್ಯದರ್ಶಿ.
ಹಾ ಸರ್, ಯಾರಾದ್ರೂ ಆಗಿರ್ಲಿ.
ಅರ್ಥ ಆಯ್ತಾ? ತಿರುಗಿ ಮತ್ತೆ ನಾನೊಬ್ಬ ಪ್ರೆಸ್ ನಮ್ ಅನ್ಸಿದ ಮಾಡಕ್ಕೆ ನಾವು ನಮ್ಗೆ ಅನ್ಸಿದ್ ಮಾಡಕ್ಕೆ ದೇಶದಲ್ಲಿ ನಮ್ಗೆ ಹಕ್ಕಿದೆ, ಅರ್ಥ ಆಯ್ತಾ?
ಸರ್, ಕೇಳಿ.
ನಮ್ಮ ಶ್ರದ್ಧಾ ಕೇಂದ್ರದ ಮೇಲೆ ಮಾಡಿದ್ರೆ ನಾವು ಮಾಡ್ತೀವಿ.
ಸರ್, ಎಲ್ಲರಿಗೂ ಹಕ್ಕಿದೆ, ನೋಡಿ ಸರ್, ಎಲ್ಲರಿಗೂ ಹಕ್ಕಿದೆ.
ಅದ್ ಯಾರು ವಿರುದ್ಧ ಮಾಡ್ತಾರೆ ಅವ್ರ ವಿರುದ್ಧ ಮಾಡ್ತಾ ಇದೀವಿ.
ಏನ್ ಮಾಡ್ತಾ ಇದಾರಂತೆ?
ಮಾಡ್ತಾ ಇಲ್ರಿ ಸಾಲ್ದೇನ್ರಿ? ಧರ್ಮಸ್ಥಳದ ಬಗ್ಗೆ ಮಾಡ್ತಾರ ಅಪಪ್ರಚಾರ ಸಾಲ್ದೇನ್ರಿ?
ಏನ್ ಮಾಡ್ತಾ ಇದಾರೆ ತೋರ್ಸ್ರಿ, ಅದು ಏನ್ ಮಾಡ್ತಾ ಇದಾರಂತ.
ಅಲ್ಲ, ನೀವ್ TV ಹಾಕೊಂಡ್ ನೋಡ್ರಿ, ಗೊತ್ತಾಗುತ್ತೆ. SIT ಅವ್ರು ಕೇಳ್ರಿ ಏನ್ ಮಾಡಿದಾರೆ ಅಂತ ಹೇಳಿ.
ಯಾರು ದೇವ್ರ ಬಗ್ಗೆನೂ ಮಾತಾಡ್ತಾ ಇಲ್ಲ, ನಿಮ್ಮಷ್ಟಕ್ ನೀವೇ ಅಪಪ್ರಚಾರ ಅಪಪ್ರಚಾರ ಅಂತ ಹೇಳ್ತಾ ಇದ್ದೀರಾ.
ಅದು ನೀವು ಮಾಡ್ತಾ ಇದೀರಲ್ಲ, ಆ ರೀತಿ ಮಾತಾಡ್ತಾ ಇದೀರ ಅಷ್ಟೇ.
ಸರ್, ನೀವು ನಿಮ್ಮಷ್ಟಕ್ ನೀವೇ ಈಗ ದೇವ್ರು ಅವು ಇವು ಅಂತ ಧರ್ಮ ಧರ್ಮ ಅಂತ ಹೇಳ್ತಾ ಇದೀರಲ್ಲ, ನಿಮ್ಮಷ್ಟಕ್ ನೀವೇ ಮಾಡ್ಕೊಂತ ಇದೀರ. ಈಗ ನೀವು ಧರ್ಮದ ಬಗ್ಗೆ ಮಾತಾಡ್ತಾ ಇರೋ
ನಮ್ ಧರ್ಮನೇ ಅಂತ ಹೇಳಿ.
ಓಕೆನಾ? ನಾವು ಯಾಕೆ ಹೋರಾಟ ಮಾಡ್ಬೇಕು? ಯಾರ್ ಪ್ರಚಾರ ಮಾಡ್ತಾ ಇದಾರೆ?
ಏನ್ ಮಾಡ್ತಾ ಇದೀರಿ ನೀವು?
ನಾನು ಮಾಡ್ಬೋದಾಯ್ತಲ್ಲ ಮತ್ತೆ.
ಮಾಡ್ರಿ.
ಅದು ಯಾವ ರೀತಿ ಮಾಡ್ಬೇಕು? ಯಾರು ಅಪಪ್ರಚಾರ ಮಾಡ್ತಾ ಇಲ್ಲ, ಅವ್ರು ನ್ಯಾಯಕ್ಕೋಸ್ಕರ ಹೋರಾಡ್ತಾ ಇದಾರ್ರಿ.
ನ್ಯಾಯಕ್ಕೆ ಯಾರು ಓಡಾಡ್ತಾವ್ರೆ? ಎಲ್ಲ ಯಾರು ಲೆಫ್ಟಿಸ್ಟ್ ಹತ್ರ ದುಡ್ಡು ತಗೊಂಡು, ವಿದೇಶದ ಇವ್ರ ಹತ್ರ ದುಡ್ಡು ತಗೊಂಡು ಮಾಡ್ತಾರಂತ ಷಡ್ಯಂತ್ರ ಬಿಡ್ರಿ ಇವು.
ಯಾರು?
ಯಾರು ಮಾಡ್ತಾ ಇದಾರ ಅವರು?
ನೀವು ಮತ್ತೆ ನೀವು ಮಾಡಿ. ಈಗ ಅವ್ರು ದುಡ್ಡು ತಗೊಂತ ಇದಾರಲ್ವಾ ಸರ್?
ನಾವು ಮಾಡ್ತಾ ಇದೀವಲ್ಲ.
ಈಗ ಅವರು ಮಟ್ಟಣ್ಣ ಅವರು ಮತ್ತೆ ತಿಮ್ರೋಡಿ ಅವರು ದುಡ್ಡು ತಕೊಂತ ಇದಾರಲ್ವಾ? ನೀವೇನ್ ಮಾಡ್ತಾ ಇದೀರಿ ಹಿಂದೂ ಪರವಾಗಿ? ನೀವು ಅಧ್ಯಕ್ಷ ಅಂತ ಹೇಳ್ತೀರಲ್ಲ, ನೀವು ಅಧ್ಯಕ್ಷ ಅಂತ ಹೇಳ್ತಾ ಇದೀರಲ್ಲ.
ವೀರೇಂದ್ರ ಹೆಗ್ಗಡೆ ಅವರು ಹೇಳ್ತಾ ಇದ್ರು, ಮಾಡ್ತಾ ಇದೀವಿ ಅಲ್ವಾ?
ಹೌದು.
ಸರಿ ಬರ್ರಿ, ನೀವು ನಮ್ ವಿರುದ್ಧ ಒಂದು ಪ್ರತಿಭಟನೆ ಮಾಡ್ರಿ ಮೋಹನ್ ಪ್ರಸಾದ್.
ಸರ್, ಆತರ ಪ್ರತಿಭಟನೆ ಮಾಡೋದಲ್ಲ ಸರ್.
ಹೇಳ್ರಿ.
ಆತರ ಮಾಡೋದಲ್ಲ.
ಈ ತರ ಇವ್ರು ಮಾಡ್ತಾ ಇರೋದು ಸರಿ ಇಲ್ಲ, ಗೌರವ ನೀವು ಮಾಡ್ರಿ.
ಆಯ್ತು, ನಿಮ್ಮ ಮಗಳ ಅಲ್ಲ ಸರ್, ಈಗ ನಮ್ಮ ಹೆಣ್ಣು ಮಗುಗೆ ಸರ್, ನಾನ್ ಹೇಳಿದ್ ಕೇಳಿ, ನಮ್ಮ ಹೆಣ್ಣು ಮಗುಗೆ ಆತರ ಆದ್ರೆ ನೀವು ಸುಮ್ನೆ ಇರ್ತೀರಾ ಸರ್?
ರೀ, ಆ ಸರ್ಕಾರ ಇದೆ, ನೋಡ್ಕೊಳ್ತಾರೆ.
ಯಾ ಸರ್ಕಾರ?
ಸರ್ಕಾರ ಇದೆ ನಿಮ್ಗೆ. ಈ ದೇಶದಲ್ಲಿ ಒಂದು ಕಾನೂನು ಇದೆ, ಈ ದೇಶದಲ್ಲೆಲ್ಲ ಇದೆ.
ಇದಕ್ಕೂ ಸರ್ಕಾರ ಇರುತ್ತಲ್ಲ. ನೋಡಿ ಸರ್, ಅಪಪ್ರಚಾರ ಮಾಡೋರ್ಗೆ ಪ್ರತಿಯೊಂದಕ್ಕೂ ಸರ್ಕಾರ ಇರುತ್ತೆ. ಅದಕ್ಕಂತಾನೆ ನೋಡಿ ಸರ್, ಸೌಜನ್ಯರವರಿಗೆ ಸರ್ಕಾರ ಇದೆ ಅಂತ ಏನಿಲ್ಲ.
ಅದಕ್ಕೆ ಹೇಳ್ತಾರೆ ಅವ್ರ ವಿರುದ್ಧ ಬೇಗ
ಪ್ರತಿಯೊಂದು ನಾವು ಹೆಜ್ಜೆ ಇಕ್ತಿವಿ ನೋಡು, ನಾವು ಪ್ರತಿಯೊಂದು ಹೆಜ್ಜೆ ಇಕ್ತಿವಿ ನೋಡು, ಅದಕ್ಕೂ ಕಾನೂನು ಇದ್ದೇ ಇರ್ತೈತೆ, ಸರ್ಕಾರ ಇದ್ದೇ ಇರ್ತೈತೆ. ಆಯ್ತಲ್ವಾ?
ಹೇಳಿ.
ಪ್ರತಿಯೊಂದಕ್ಕೂ ಇರ್ತೈತೆ ಸರ್, ಅರ್ಥ ಮಾಡ್ಕೊಳ್ಳಿ. ನಮ್ಮ ಹೆಣ್ಣು ಮಗುಗೆ ಯಾವ ತರ ಆಗಿದ್ದಿದ್ರೆ ಈ ತರ ಮಾನವ ಹಕ್ಕುಗಳು ಅದ್ರಲ್ಲಿ ಗ್ರೂಪ್ ಗೆ ಪೋಸ್ಟ್ ಹಾಕಿದಾರೆ, ಅದಕ್ಕೆ ನಮ್ಗೆ ಬೇಜಾರಾಗಿದ್ದೀನಿ.
ಮಾತಾಡ್ತೀವಿ ಅಂತ ನೋಡ್ರಿ.
ಏನಿಲ್ಲ, ಯಾಕೆ ಈ ತರ ಮಾಡ್ತಾರೆ ನಮ್ಮ ಹೆಣ್ಣು ಮಗುಗೆ ಸರ್? ನಮ್ಮ ಹೆಣ್ಣು ಮಗುಗೆ, ನನ್ನ ತಂಗಿನೇ ಆಗ್ಲಿ, ನಿನ್ ಮಗಳೇ ಆಗ್ಲಿ, ಯಾರಿಗೆ ಆಗ್ಲಿ ಈ ತರ ಅತ್ಯಾಚಾರ ಆದ್ರೆ ನ್ಯಾಯ ಕೇಳೋದು ತಪ್ಪ ಅವರು? 15 ವರ್ಷ ಸರ್, 15 ವರ್ಷದಿಂದ ಸರ್, 15 ವರ್ಷದಿಂದ ಅವ್ರು ಹೋರಾಟ ಮಾಡ್ತಾ ಇರೋದು ಸರ್. 15 ವರ್ಷದಿಂದ ಅವ್ರು ಹೋರಾಟ ಮಾಡ್ತಾ ಇರೋದು, ಇವಾಗಲ್ಲ ಸರ್ ಹೋರಾಟ ಮಾಡ್ತಾ ಇರೋದು.
ಅವ್ರು ಯಾರು ಯಾರ ವಿರುದ್ಧ ಷಡ್ಯಂತ್ರ ಮಾಡ್ತಾವ್ರೆ? ಒಂದು ಧಾರ್ಮಿಕ ಕ್ಷೇತ್ರದ ವಿರುದ್ಧ ಒಂದು ಷಡ್ಯಂತ್ರ ಮಾಡ್ತಾವ್ರೆ.
ಯಾರು ಮಾಡ್ತಾ ಇದಾರೆ? ದೇವಸ್ಥಾನದ ಬಗ್ಗೆನೇ ಎತ್ತುತ್ತಾ ಇಲ್ಲ, ನೀವೇ ಮಾತಾಡ್ತಾ ಇದ್ದೀರಾ ಆ ದೇವ್ರ ಬಗ್ಗೆ. ನೋಡಿ ಸರ್, ಅವರು ಮಟ್ಟಣ್ಣ ಆಗ್ಲಿ ಸರ್, ಮಟ್ಟಣ್ಣ ಆಗ್ಲಿ, ಗಿರೀಶ್ ಮಟ್ಟಣ್ಣ ಆಗ್ಲಿ, ತಿಮರೋಡಿ ಸರ್ ಆಗ್ಲಿ, ಯಾರೇ ಆಗಿರ್ಲಿ, ದೇವ್ರ ಬಗ್ಗೆ ಮಾತಾಡ್ತಾ ಇಲ್ಲ, ಧರ್ಮಸ್ಥಳದ ಬಗ್ಗೆ ಮಾತಾಡ್ತಾ ಇಲ್ಲ, ಸೌಜನ್ಯ ನ್ಯಾಯ ಕೊಡ್ಸಿ ಅಂತ ಕೇಳ್ತಾ ಇದಾರೆ. ಅಷ್ಟು ಬಿಟ್ರೆ ಏನು ಕೇಳ್ತಾ ಇಲ್ಲಲ್ಲ. ನಿಮ್ಮಷ್ಟು ನೀವು ಅಪಪ್ರಚಾರ ಮಾಡ್ತಾವ್ರೆ, ಅದ್ ಮಾಡ್ತಾ ಇದಾರೆ, ಇದ್ ಮಾಡ್ತಾ ಇದಾರೆ ಅಂತಂದ್ರೆ
ನೋಡಿ, ಈಗ ನಮ್ಮ ಧಾರ್ಮಿಕ ಕ್ಷೇತ್ರದ ಬಗ್ಗೆ, ನಮ್ಮ ಧಾರ್ಮಿಕ ನಂಬಿಕೆಗಳಿಗೆ ಯಾರು ಭಂಗ ಉಂಟ ಮಾಡಿದ್ರು, ನಮ್ ನಂಬಿಕೆ
ಯಾರು ತೋರಿಸಿ ಸರ್, ನಮ್ಗೆ ಒಂದು ವಿಡಿಯೋ ಹಾಕಿ ಸರ್. ಅವರು ಅಪಪ್ರಚಾರ ಮಾಡ್ತಾ ಇದಾರೆ ಅಂತಂದ್ರೆ ಅದಕ್ಕೆ ಒಂದು ಪ್ರೂಫ್ ಇರ್ಬೇಕು ಸರ್.
ಅದಕ್ಕೆ ಪ್ರೂಫ್ ಇರೋದಕ್ಕೆ ರೀ, ಇವಾಗೆಲ್ಲ ಸಾಲದೇನು ಇಷ್ಟು ದಿವಸ. ಇವಾಗ ಅವ್ನ ಯಾವ ನಾವು ಮಾಸ್ಕ್ ಮ್ಯಾನ್ ಹೇಳ್ತಾ ಇಲ್ವೇನ್ರಿ? ಇವರೆಲ್ಲ ಹೇಳ್ಕೊಟ್ಟಿರೋದಕ್ಕೆ ನಾನು ಮಾಡಿರೋದು ಅಂತ ಹೇಳ್ತಾ ಇಲ್ವೇನ್ರಿ? SIT ಮುಂದೆ ಹೇಳಿಲ್ವೇನ್ರಿ
ಸರ್? ಹೇಳಿದಾರೆ. ಆದ್ರೆ ಆ ಧರ್ಮಸ್ಥಳದಲ್ಲಿ ಕೋರ್ಟ್ ಮುಂದೆನೆ, ಜಡ್ಜ್ ಮುಂದೆನೆ ಹೇಳಿದಾರೆ. ಏನಂತ ಹೇಳಿದಾರೆ? ಹೇಳಿಕೆ ಏನಂತ ಕೊಟ್ಟಿದ್ದಾರೆ ಗೊತ್ತಾ?
ಏನಂತ?
ಏನಂತ ಹೇಳ್ಕೊಟ್ಟಿದ್ದಾರೆ?
ಕಳ್ಸಿ ಒಂದ್ ಕಾಪಿ ಕಳ್ಸಿ.
ಸರ್, ನಿಜವಾಗ್ಲೂ ನಾನು ಉಣ್ಸಿದೀನಿ.
ಹೆಂಗ ನೀವು ನಾವು ಮಾಡ್ತಾ ಇದ್ರಲ್ಲ, ಓದಾಗಿದ್ರೆ ಹಂಗ್ ಕಳ್ಸೋಣ.
ಸರ್, ನಾನು ನಿಜವಾಗ್ಲೂ ಉಣ್ಸಿದೀನಿ. ಸಾವಿರಾರು ಶವಗಳು ನಾನೇ ಉಣ್ಸಿದೀನಿ ಅಂತ ಹೇಳಿಕೆ ಕೊಟ್ಟಿದ್ದಾರೆ.
ಮತ್ತೆ ಎಲ್ರಿ ಎಲ್ರಿ ಶವಗಳು ಎಲ್ರಿ ಸಿಕ್ಕಿದ್ವು?
SIT ತನಿಖೆ ಇದೆಯಲ್ಲ, SIT ನಾವೇ ಕೇಳೋದ ಅವಶ್ಯಕತೆ ಇಲ್ಲ ಸರ್. SIT ತನಿಖೆ ನಡೀತಾ ಇದೆಯಲ್ಲ.
ಬಾಗಿಲು ತೆಗಿಯೋದು ಯಾವುದು
SIT ತನಿಖೆ ನಡೀತಾ ಇದೆಯಲ್ಲ.
ನಡೀತಾ ಇರ್ಲಿ,
ಹಾ, ನಡೀತಾ ಇದೆಯಲ್ಲ, ನಾವೇನ್ ಕೇಳೋದೇನಿದೆಯಲ್ಲ ಸರ್.
ಸಾಮಾಜಿಕ ಕಳಕಳಿ.
ಈಗ ಯಾರು ಪ್ರಚಾರ ಮಾಡ್ತಾ ಇಲ್ಲ, ಅಪಪ್ರಚಾರ ಮಾಡ್ತಾ ಇಲ್ಲ. ನಿಮ್ಮಷ್ಟಕ್ಕೆ ನೀವು ಧರ್ಮಸ್ಥಳ
ಅಲ್ಲ, ನೀವು ಅದು ಎಷ್ಟೆಲ್ಲ ಹೇಳ್ತಾ ಇದ್ದೀರಾ ಮೋಹನ್ ಅವ್ರೆ, ನೀವು ಅಪಪ್ರಚಾರ ಮಾಡ್ತಾ ಇಲ್ಲ ಅಂತ ಮೋಹನ್ ಅವ್ರೆ.
ಸರ್, ಇವರ ಈಗ ತಿಮ್ಮರೋಡಿ ಅವರು ಭಕ್ತ್ರೆ, ದೇವ್ರ ಭಕ್ತ್ರೆ, ಹಿಂದೂನೇ ಆಯ್ತಾ.
ಅಲ್ಲ ರೀ, ಒಬ್ಬ ಸುಜಾತಾ ಭಟ್ ಅನ್ನ ಇದು ತೆಗಿತೀರ.
ಮಟ್ಟಣ್ಣನು ದೇವ್ರ ಭಕ್ತ್ರೆ ಇವ್ರೆ.
ಅಲ್ಲ ರೀ, ಒಂದ್ ನಿಮಿಷ ಮೋಹನ್ ಅವ್ರೆ, ಒಂದ್ ಸುಜಾತಾ ಭಟ್ ಅಂತ ಒಬ್ಬಳನ್ನ ಕಾಲ್ಪನಿಕ ವ್ಯಕ್ತಿನ ಕರ್ಕ ಬಂದ್ಬಿಟ್ಟು ಅನನ್ಯ ಭಟ್ನ ಒಂದು ಸೃಷ್ಟಿ ಮಾಡಿ.
ಸರ್, ನ್ಯೂಸ್ ಕರೆಕ್ಟ್ ಆಗಿ ನೋಡ್ತಾ ಇದ್ದೀರಾ? ನ್ಯೂಸ್ ಕರೆಕ್ಟ್ ಆಗಿ ನೋಡ್ತಾ ಇದ್ದೀರಾ?
ಹೌದು, ನೋಡ್ತಾ ಇದೀನಿ.
ಅಪ್ಡೇಟ್ ಮಾಡ್ತಾ ಇದಾರೆ. ಅಪ್ಡೇಟ್ ನೋಡ್ಬೇಕು ಸರ್, ಹೊಸದು ನೋಡಿ.
ಏನು
ಭಯ ಬೀಳ್ಸಿ ನೋಡಿ ಸರ್, ಬೆದರಿಸಿ ಭಯ ಬೀಳ್ಸಿ ನೈಟ್ ಕುಂಡ್ರಸ್ಕೊಂಡು ಕಾರಲ್ಲಿ ಕುಂಡ್ರಸ್ಕೊಂಡು
ಅದಾದ್ಮೇಲೆ ಇನ್ನೊಂದು ಅಪ್ಡೇಟ್ ನೋಡ್ದೆ ಹೇಳೋಣ ನಾನು.
ಏನು ಏನು ಸರ್, ಲೈವ್ ಅಲ್ಲಿ ನಾವು ಮಾತಾಡಿದೀವಿ.
ಅದಾದ್ಮೇಲೆ ಅಯ್ಯಮ್ಮ ಅವ್ರು ಫೋನ್ ಮಾಡಿ ನೀವು ಇವಾಗ ಯಾಕೆ ಹಾಕೋದ್ರಿ?
ಸುಜಾತಾ ಭಟ್ ಅವ್ರನ್ನ ಲೈವ್ ಅಲ್ಲಿ ನಾವು ಮಾತಾಡಿದೀವಿ. ವಿಡಿಯೋ ನಾನು ಶೇರ್ ಮಾಡ್ಲಾ ಸರ್ ಈಗ?
ಅಯ್ಯೋ, ನಾನು ಮಾತಾಡಿದೀನ್ರಿ, ನಾನು ಮಾತಾಡಿದೀನಿ.
ಅಲ್ಲಲ್ಲ, ನಾನು ವಿಡಿಯೋ ಶೇರ್ ಮಾಡ್ಲಾ ಸರ್? ಲೈವ್ ಅಲ್ಲಿ ಸರ್ ಮಾತಾಡಿರೋದು.
ಕಳಿಸಿ ಕಳಿಸಿ.
ಈ ತರ ಬೆದರಿಕೆ ಮಾಡಿಕೊಂಡು, ಬೆದರಿಕೆ ಹಾಕಿ ಇವ್ ನ್ಯೂಸ್ ಎಲ್ಲ ಬೆದರಿಕೆ ಹಾಕ್ಬಿಟ್ಟು ನನಗೆ ಹೇಳಿಕೆ ಕೊಡ್ಸವ್ರೆ, ಈ ತರ ಮಾಡ್ತೀವಿ, ಈ ತರ ಮಾಡ್ತೀವಿ ಅಂತೇಳಿ.
ಹ್ಮ್ ಹ್ಮ್ ನೋಡ್ದೆ ನಾನು, ನೋಡ್ದೆ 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 ನಾನು ನೋಡ್ದೆ.
ಹಾ, ಮತ್ತೆ
ಅದಾದ್ಮೇಲೆ ನೀವ್ ಯಾಕೆ ಹಾಕಕ್ ಹೋದ್ರಿ ಆಕೆ, ನಾನು SIT ತಾಗ ಓದ್ ಬಂದ್ಮೇಲೆ ಆಮೇಲೆ ಹಾಕ್ರಿ ಅಂತ ಹೇಳಿದ್ದು, ಅದು ನೋಡಿದ್ರ ಇಲ್ವೋ ನೀವು?
ನಾವು ನೋಡ್ತೀವಿ ಸರ್, ಪ್ರತಿಯೊಂದು ಅಪ್ಡೇಟ್ ಮಾಡ್ತೀವಿ.
ಮತ್ತ ಅದು ನೋಡಿದ್ರ ಇಲ್ವೋ ನೀವು?
ಬಟ್ ಯಾರು ಅಲ್ಲ ಸರ್, ಧರ್ಮಸ್ಥಳದ ಬಗ್ಗೆ ಯಾರು ಕೀಳಾಗಿ ಮಾತಾಡ್ತಾ ಇಲ್ಲ, ಅಪಪ್ರಚಾರ ಮಾಡ್ತಾ ಇಲ್ಲ. ನಮ್ಮಷ್ಟಕ್ಕೆ ನಾವು ಯಾಕೆ ಮಾಡ್ಬೇಕು?
ಆ ಕೆಟ್ಟದಾಗ ಸರ್ ಒಂದ್ ನಿಮಿಷ ಆಮೇಲೆ ಮಾತಾಡ್ತೀನಿ ನಾನು. ಸಾರಿ, ನಾನೆಲ್ಲ ಫಂಕ್ಷನ್ ಇದ್ದೀನಿ, ಮತ್ತೆ ಇವಾಗ ಅರ್ಧ ಗಂಟೆ ಗಲಾಟೆ ಮಾಡ್ಕೊತೀವಿ ವಿಚಾರದಲ್ಲಿ.
ಸರ್, ಒಂದೇ ಒಂದ್ ಮಾತಿಲ್ಲ ಸರ್ ಈಗ.
ಒಂದ್ ನಿಮಿಷ, ಅವ್ನು ಆನುಡಿ ನಾರಾಜು ಹೇಳಿ ಹೇಳಿ.
ಸರ್, ಒಂದೇ ಒಂದ್ ಮಾತಿಲ್ಲ ನಿಮ್ಗೆ. ನಮ್ಮ ಹೆಣ್ಣು ಮಗುಗೆ ಅತ್ಯಾಚಾರ ಆಗಿದ್ದಿದ್ರೆ ನೀವು ಸುಮ್ನೆ ಇರ್ತಿದ್ರ? ಇವ್ರ ಬಗ್ಗೆ ಹೋರಾಟ ಮತ್ತೆ ಯಾಕೆ ಸರ್ ಇವ್ ಅಪಪ್ರಚಾರ ಅಂತ ಹೇಳಿ ಹೋರಾಟ ಮಾಡ್ತಾ ಇದ್ದೀರಾ?
ಯಾರಿಗಾದ್ರೂ ಸುಮ್ಮನೆ ಇರಲ್ಲ ರೇ, ನಿಮ್ಗೆ ಇಡೀ ಧರ್ಮ ಹೌದು ಈಗ ಮಾಡ್ತಾರ. ಸರಿ, ಒಂದ್ ನಿಮಿಷ ಫಂಕ್ಷನ್ ಹೋಗ್ತಾ ಇದೀನಿ ಪ್ರಸಾದ್ ಅವ್ರೆ, ನಿಮ್ ನಂಬರ್ ನಾನು ನೋಟ್ ಮಾಡ್ಕೊಳ್ತೀನಿ, ಯಾವನ ಮಾತಾಡೋಣ.
ಹಾ, ಓಕೆ ಸರ್.
ನನಗೆ ಆನುಡಿ ನಾಗರಾಜು ಕೇಳ್ರಿ, ಹೇಳು. ಆನುಡಿ ನಾಗರಾಜ್ ಪರಿಚಯ ಇದೆಯಾ?
ಆನುಡಿ
ಆನುಡಿ ನಾಗರಾಜು,
ಆನುಡಿನ ಆರುಡಿನ ಸರ್, ನಮ್ಮ ಇಡೀ ನಮ್ಮ ಗೌರಿಬಿದನೂರ್ ತಾಲೂಕಲ್ಲಿ ಇಂಥ ಊರಲ್ಲಿ ನಾನು ಯಾರು ಅಂತ ಗೊತ್ತಿಲ್ದಿರ ಅವರು ಒಬ್ರೇ ನೀವೇ.
ಆನುಡಿ ರೀ ಕೂತು. ಮತ್ತೆ ನನ್ನ
ಇಡೀ ಕರ್ನಾಟಕನೇ ಅವ್ರ ಪರ, ಸೌಜನ್ಯ ಪರ ನ್ಯಾಯ ಸಿಕ್ಲಿ ಅಂತಿದ್ದಾರೆ. ನೀವು ಮಾತ್ರ ವಿರೋಧ ಮಾಡ್ತಾ ಇದ್ದೀರಾ.
ಈಗ
ಅವತ್ತು ಅವ್ರ ಮನೆಗಾಗಿದೆ, ಇವತ್ತು ನಮ್ಮ ಮನೆಗೆ ಹಾಗೆ ಆಗುತ್ತೆ. ನಮಗೆ ಇವ್ರಿಗೆ ನ್ಯಾಯ ಸಿಕ್ಕಿಲ್ಲ ಅಂತಂದ್ರೆ ಭಾರತ ದೇಶ ಬೇರೆ ತರ ಆಗುತ್ತೆ. ಪ್ರೇರಿಸ್ತಾ ಇದ್ದೀರಾ ಧರ್ಮಸ್ಥಳ ಧರ್ಮಸ್ಥಳ ಆ ದೇವ್ರಿಗೆ ಪ್ರಚಾರ ಮಾಡ್ತಾರೆ, ಈ ಅಪಪ್ರಚಾರ ಯಾರು ಮಾಡ್ತಾವ್ರೆ ನನಗ್ ತೋರಿಸಿ.
ನೋಡ್ರೆ ಅದು ನಮ್ ಶ್ರದ್ಧಾ ಕೇಂದ್ರ, ಅದು ನಾವ್ ಮಾತಾಡ್ತೀವಿ.
ಈ ಮಟ್ಟಣ್ಣನೇ ಆಗ್ಲಿ, ತಿಮ್ಮರೋಡಿನೇ ಆಗ್ಲಿ ಸರ್, ಈಗ ತಿಮ್ಮರೋಡಿನೇ ಆಗ್ಲಿ, ಮತ್ತಣ್ಣ ಆಗ್ಲಿ, ಸುಜಾತನೇ ಆಗ್ಲಿ, ಈ ತರ ಧರ್ಮಸ್ಥಳದ್ದು ದೇವಸ್ಥಾನ ಸರಿ ಇಲ್ಲ, ಕೊಳ್ಳೆ ಹೊಡಿತಾವ್ರೆ ಅಂತ ತೋರ್ಸ್ಲಿ ಮತ್ತೆ.
ಒಳ್ಳೆ ಕಥೆ ಆಯ್ತಾ ಬೆಳಿಗ್ಗೆ ನೀವು. ಸರಿ ರೀ, ನಾನೀಗ ಒಂದ್ ಫಂಕ್ಷನ್ಗೆ ಹೋಗ್ತಾ ಇದೀನಿ, ಆಮೇಲೆ ಮಾತಾಡ್ತೀನಿ.